Hi, welcome to my channel. ನಾನು ನಿಮ್ಮ Sowmya vinay. ಇವತ್ತು ನನ್ನ ಮಗಂದು ಸ್ಕೂಲ್ ಟ್ರಿಪ್ ಇತ್ತು. ಸೊ ಹಾಗಾಗಿ ಬಿಡೋಣ ಅಂತ ಬಂದೆ. ಒಂದು 7:45 ಅಂತ ಹೇಳಿಬಿಟ್ಟು 8:30 ಆಗಿತ್ತು. ನೋಡಿ, ಲಾಸ್ಟಲ್ಲಿ ನನ್ನ ಮಗ ಬರ್ತಾ ಇದ್ದಾನೆ. ಹಾಯ್ ಯತ್ವಿಕ್ ಅಂತ ಹೇಳಿದ್ರೆ ನೋಡಿ ನಗ್ತಾ ಇದ್ದಾನೆ. ಅವರು ಹಾಯ, ಬಟ್ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕೇರ್ ಮಾಡ್ತಾ ಇದ್ದಾರೆ. ನಮ್ಮ ಮಗ, ಚಿಕ್ಕ ಮಗನ ನಮ್ಮ ಯಜಮಾನ್ರು ಬಾಯ್ ಯತ್ವಿಕ್ ಅಂದರೆ ಬಾಯ್ ಅಂತ ಹೇಳ್ತಾ ಇದ್ದಾನೆ. Because ಎಲ್ಲಾದರೂ ಹೋದರೆ ಅವನು ತುಂಬ ಒಂಥರ ಜೋಶಾಗಿರುತ್ತೆ, ನಾವು ಹೋಗ್ಬೇಕು ಅಂತ. ಮುಂಚೆ ಇಲ್ಲ ಮಮ್ಮಿ ಮಮ್ಮಿ ಅಂತ ಇದ್ದ, ಇವಾಗ ಟ್ರಿಪ್ ಕರ್ಕೊಂಡು ಹೋಗ್ತಾರೆ ಅನ್ನೋದಕ್ಕೆ ಒಂಥರ ಜೋಶ್ ಅವನಿಗೆ. ಸೊ ಎಲ್ಲ ಅಂದರೆ ಒಂದು 3 ಅಂದರೆ ಸೆಕ್ಷನ್ಸ್ ಇದೆ. ಅದರಲ್ಲಿ ಅಂದರೆ 40 ಮೆಂಬರ್ಸ್ ಹತ್ರ ಇರೋದ್ರಿಂದ ಒಬ್ರೊಬ್ಬರು ಒಂದು ಐದೈದು ಜನ ಮಿಸ್ ಆಗಿರ್ಬೋದೇನೋ ಅನಿಸುತ್ತೆ. ಸೇಫಾಗಿ ಹೋಗಿ ಸೇಫಾಗಿ ಕರ್ಕೊಂಬರ್ತಾರೆ ಅಂತ ಒಂದು ಹೋಪ್ಸು. ಏನಕ್ಕಂದರೆ ಫಸ್ಟ್ ಟೈಮ್ ನಾನು ಅವನಿಗೆ ಅಲೋನಾಗಿ ಕಳಿಸ್ತಾ ಇರೋದೊಂದು, ಅದೊಂದು ರೀಸನ್ಗೆ ಒಂದು ಸ್ವಲ್ಪ ನಮಗೆ ಒಂಥರ ಭಯ ಒಂದು ಕಡೆ, ಇನ್ನೊಂದು ಕಡೆ ಇವರೆಲ್ಲ ಚೆನ್ನಾಗಿ ನೋಡ್ಕೊತಾರೆ ಅನ್ನೋದೊಂದು. ಸೊ ಹೋಗಿ ಬರಲಿ, ಒಂದೆಲ್ಲನೂ ಇರ್ಬೇಕು ಆ್ಯಕ್ಟಿವಿಟೀಸ್ ಅಂತ ಹೇಳ್ಬಿಟ್ಟು ಕಳಿಸಿದ್ವಿ. ಬಟ್ ಆ್ಯಕ್ಚುಲಿ ತುಂಬ ಒಂಥರ ಕಂಫರ್ಟಬಲ್ ಆಗಿದೆ ಬಸ್ಗಳು, 2 ಬಸ್ಸು. ಸೊ ನೋಡಿ, ಅವನದು ಔಟ್ಫಿಟ್ ಇದು. ಸೊ ಮನೆಗೆ ಬಂದೆ. ನಾನು ಫಸ್ಟೇ ಪಲ್ಯ ಎಲ್ಲ ಮಾಡಿದ್ದೆ, ವೆಜಿಟೇಬಲ್ದು ಸಾಗು ಪೂರಿಗೆ. ಸೊ ಎಲ್ಲ ಬೇಗ ಬೇಗ ಮಾಡಿ ನೋಡಿ, ಅಡುಗೆ ಮನೆ ಹೆಂಗಿದೆ, ತುಂಬ ಮೆಸ್ಸಿ ಮೆಸ್ಸಿಯಾಗಿದೆ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇದು ಮಾಡೋಣ ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ಒಬ್ರೊಬ್ಬರು ಒಂದೊಂದು ಕಡೆ ಬರ್ತಾಯಿದ್ರು. ಒಬ್ಬರು ತಿನ್ನಲ್ಲ ಪೂರಿ ಅಂತ ಹೇಳ್ದಕ್ಕ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸರಿ ಹುರಿತಾ ಇದ್ದೀನಿ. ಪಕ್ಕದಲ್ಲಿ ಜೋಳ ಇಟ್ಟಿದ್ದೀನಿ, ಜೋಳ ಇತ್ತು ತಿನ್ನಬೇಕು ಅನ್ನಿಸ್ತು. ಸೊ ಹಾಗಾಗಿ ಜೋಳ ಬೇಯಕ್ಕಿಟ್ಟಿದ್ದೀನಿ. ಸೊ ಬೆಳಗ್ಗೆನೇ ಸ್ವಲ್ಪ ನನಗೆ ಬ್ಯುಸಿಯಾಗಿರ್ತೀನಿ, ಏನಕ್ಕಂದರೆ ಎಲ್ಲ ಅಡುಗೆ ನಾಷ್ಟ ಎಲ್ಲ ಮಾಡಬೇಕು. ಆಮೇಲೆ ನನ್ನ ಚಿಕ್ಕ ಮಗನ ಬೇರೆ ನೋಡ್ಕೊಬೇಕಲ್ಲ. ಸೊ ಹಾಗಾಗಿ ಅವನು ನಮ್ಮ ಯಜಮಾನ್ರು ಇರೋದ್ರಿಂದ ಅವ್ರ ಜೊತೆ ಆಟ ಆಡ್ತಾಯಿದ್ದ. ಸೊ ಅಷ್ಟರಲ್ಲೆಲ್ಲ ಮುಗ್ಸೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಎಲ್ಲ ಒಗ್ಗರಣೆ ಹಾಕಿ ನೀರು ಹಾಕಿದ್ದೀನಿ, ಕುದಿ ಬರೋವರೆಗೂ ವೆಯ್ಟ್ ಮಾಡ್ತಾಯಿದ್ದೀನಿ.
ಕೆಲವರು ಬೇಗ ಆಗಲಿ ಅಂತ ನೀರು ಬಿಸಿನೀರು ಹಾಕ್ತಾರೆ. ಬಿಸಿನೀರು ಹಾಕಿದ್ರೆ ಒಳ್ಳೆಯದು. ಇನ್ನೂ ಟೈಮ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ತಣ್ಣೀರೇ ಹಾಕಿದೆ, ಬಿಸಿನೀರು ಕಾಯಿಸಿರಲಿಲ್ಲ. ಸೊ ಫೈನಲಿ ಕುದೀತಾ ಇದೆ, ರವೆ ಹಾಕ್ತಾಯಿದ್ದೀನಿ. ಸೊ ಉಪ್ಪಿಟ್ಟೆ ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಕೇಸರಿ ಬಾತ್ ಕೂಡ ಮಾಡ್ತಾಯಿದ್ದೀನಿ. ಮಾಡೋದು ರೇರ್ ಆ್ಯಕ್ಚುಲಿ ಕೇಸರಿ ಬಾತು. ಸೊ ತಿನ್ನಲ್ಲ ಅಂತ ಹೇಳಿದ್ಮೇಲೆ ಅದ್ರ ಜೊತೆಗೆ ಇರಲಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಕೇಸರಿ ಹಾಕ್ತಾಯಿದ್ದೀನಿ, ಸಕ್ಕರೆ, ಅದು ಒಂದು 3-4 ಲವಂಗ ಹಾಕಿದ್ದೀನಿ ಅಷ್ಟೇ, ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಲಾಸ್ಟಲ್ಲಿ ಏಲಕ್ಕಿ ಪುಡಿ ಹಾಕೋಣ ಅಂತ ಹೇಳ್ಬಿಟ್ಟು ಅದನ್ನು ಹೋಲ್ಡ್ ಮಾಡಿಟ್ಟಿದ್ದೀನಿ ಅಷ್ಟೇ, ಪುಡಿ ಮಾಡಿಕ್ಕಿದ್ದೀನಿ. ಸೊ ರವೆ ನಾನು ಮುಂಚೆನೇ ಹುರಿದಿದ್ನಲ್ಲ, ಅದರಲ್ಲೇ ಒಂದು ಸ್ವಲ್ಪ ರವೆ ಎತ್ಕೊಂಡಿದ್ದೆ.